ಇವತ್ತು ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯನ್ನು ಅರಳ್ಳಿ ಗುಡದಳ್ಳಿ ನಿವಾಸಿಗಳು ಆಚರಿಸ್ತಿರೋದು ನಿಜವಾಗ್ಲೂ ತುಂಬ ಸಂತೋಷದ ವಿಚಾರ. ಕಾರಣ ಏನಂದರೆ, ಸಾವಿತ್ರಿಬಾಯಿ ಫುಲೆ ಅವರು ಮಹಾರಾಷ್ಟ್ರದ ಪುಣೆ ನಗರದ ಹತ್ತಿರದ ಇದ್ದವರು. ಅವರು ಫುಲೆ ಅಂತ ಹೂವಾಡಿಗ ಜನಾಂಗಕ್ಕೆ ಸೇರಿದವರು. ಅವರು ದಲಿತರಲ್ಲ, ಆದರೂ ಕೂಡ ಅವರು ಈ ದೇಶದ ಕಟ್ಟಕಡೆಯ ಜನಕ್ಕಾಗಿ ಅವರು ಎಷ್ಟು ಕೆಲಸ ಮಾಡಿದರು ಅಂದರೆ, ಹೆಣ್ಮಕ್ಳಿಗೆ ಮೊದಲು ಶಿಕ್ಷಣ ಇರಲಿಲ್ಲ. ಆವಾಗ ಶಿಕ್ಷಣ ಇಲ್ಲದೇ ಇರೋಂಥ ಕಾಲದಲ್ಲಿ ಈ ಹೆಣ್ಮಕ್ಳನ್ನು ಕರ್ಕೊಂಡೋಗಿ ಶಿಕ್ಷಣ ಕೊಡಿಸುವಂಥ ಕೆಲಸ ಮಾಡಿದ್ರು. ಮಾಡ್ತಾ ಇದ್ದಾಗ ಆ ಮತೀಯವಾದಿಗಳು ಯಾರು ಶಿಕ್ಷಣ ಕೊಡಬಾರ್ದು ಅಂತೇಳಿ ವಂಚನೆ ಮಾಡ್ತಾಯಿದ್ರು. ಅವ್ರು ಇವ್ರ ಮೇಲೆ ಸಗಣಿ ನೀರೆಲ್ಲ ಖರ್ಚಿ ಕಲಸಿ ಎರಚಿರೋದನ್ನು ನೀವೆಲ್ಲ ಕೇಳಿರ್ತೀರಿ. ಆದರೆ ಇಂಥ ಒಬ್ಬ ಸಾವಿತ್ರಿಬಾಯಿ ಫುಲೆ ಅವರು ಮೊದಲ ಮೊಟ್ಟ ಮೊದಲ ಶಿಕ್ಷಕಿ ಕೂಡ ಹೌದು. ಅದೇ ಥರ ಇವರು ಈ ಭಾರತ ದೇಶದಲ್ಲಿ ಜನಕ್ಕೆ ಜನಮಾನಸದಲ್ಲಿ ಉಳಿಬೇಕಾಗಿತ್ತು. ಆದರೆ ಅವ್ರೇನು ಮಾಡಿದರು, ಬದಲಿಗೆ ಕೆಲವರು ಮನುವಾದಿಗಳು ಅವ್ರನ್ನ ಹೆಸರನ್ನ ಅಳಿಸೋಕ್ಕೋಸ್ಕರ ಅವರ ಬದಲಿಗೆ ಸರಸ್ವತಿಯನ್ನು ತಂದು ಅಲ್ಲಿಟ್ಟರು. ಸರಸ್ವತಿಯನ್ನು ತಂದಿಟ್ಟು ಸಾವಿತ್ರಿಬಾಯಿ ಫುಲೆ ಅವರ ಹೆಸರನ್ನ ಅಳಿಸೋಕೆ ಪ್ರಯತ್ನ ಮಾಡಿದ್ರು ಕೂಡ ಇವತ್ತು ಅರಳ್ಳಿ ಗುಡದಳ್ಳಿ ಅಂತ ಏರಿಯಾಗಳಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನೋತ್ಸವವನ್ನು ಆಚರಿಸೋದ್ರ ಮೂಲಕ ಅವ್ರು ನೆನೆಸ್ಕೊಳ್ತಾ ಇರೋದನ್ನ ನೋಡಿದರೆ ನಮಗೇನು ಅನ್ನಿಸ್ತದೆ ಅಂದರೆ, ಅವರು ಫೋಟೋಗಳಲ್ಲಿಲ್ಲ, ಜನರ ಮನಸ್ಸಲ್ಲಿದ್ದಾರೆ ಅಂತ ಅನ್ನಿಸ್ತದೆ. ಆದರೆ ಈ ಫೋಟೋಗಳು ಮತ್ತು ಈ ಆಚರಣೆಗಳನ್ನು ಬೆಂಗಳೂರು ವಿಶ್ವವಿದ್ಯಾನಿಲಯದಂಥ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳಲ್ಲಿ ಆಚರಿಸಬೇಕಾಗಿತ್ತು. ಆದರೆ ಅದೇನೋ ಗೊತ್ತಿಲ್ಲ, ನಮ್ಮ ಜನಸಾಮಾನ್ಯರು ಕೂಡ ಸಾವಿತ್ರಿಬಾಯಿ ಫುಲೆ ಅವರನ್ನು ಇವತ್ತು ನೆನೆಸ್ಕೊತಾ ಇದ್ದಾರೆ. ಸಾವಿತ್ರಿಬಾಯಿ ಫುಲೆ ಅವರು ಮತ್ತು ಫುಲೆ ದಂಪತಿಗಳು ಎಷ್ಟು ಈ ದೇಶಕ್ಕೆ ತ್ಯಾಗ ಮಾಡಿದ್ದಾರೆ ಅಂದರೆ, ಅವರು ನಮ್ಮ ಮಕ್ಕಳು ಹುಟ್ಟಿದ್ರೆ ಎಲ್ಲಿ ಇದು ನಾವು ಜನಕ್ಕೆ ಕೆಲಸ ಮಾಡೋಕ್ಕಾಗಲ್ವ ಅಂತೇಳಿ ಅವರು ತಮ್ಮ ಮಕ್ಕಳನ್ನು ಕೂಡ ಮಾಡ್ಕೊಳ್ಳಿಲ್ಲ. ಒಬ್ಬ ದತ್ತು ಮಗ, ಒಬ್ಬ ವಿಧವೆಯಾಗಿ ಹುಟ್ಟಿದಂಥ ಒಬ್ಬ ಮಗನನ್ನು ತಗೊಂಬಂದು ಅವ್ರು ಸಾಕ್ತಾರೆ. ಸಾಕ್ಬಿಟ್ಟು ಆತನಿಗೆ ಯಶವಂತ ಅಂತೇಳಿ ಹೆಸರಿಡ್ತಾರೆ. ಅವರ ಗೌರವಾರ್ಥವಾಗಿ ಬೆಂಗಳೂರಿನಲ್ಲಿರುವಂಥ ಯಶವಂತಪುರಕ್ಕೆ ಯಶವಂತಪುರ ಅಂತ ಹೆಸರಿಟ್ಟಿರೋದು. ಅದೇ ಥರ ಬಾಬಾ ಸಾಹೇಬರು ಅವರ ತ್ಯಾಗವನ್ನು ನೆನೆಸ್ಕೊಂಡು ತನ್ನ ಮಗನಿಗೆ ಯಶವಂತ ಅಂತ ಕೂಡ ಹೆಸರಿಟ್ಟಿದ್ರು. ಅಂದರೆ ಅಷ್ಟು ಬಾಬಾ ಸಾಹೇಬ್ರಂತ ಮೇರು ವಿದ್ವಾಂಸರು ಒಂದು ಹೆಸರನ್ನು ಆಯ್ಕೆ ಮಾಡ್ಕೊಂಡು ಈ ಹೆಸರೇ ನನ್ನ ಮಗನಿಗೆ ಸೂಕ್ತ ಅಂತ ಮಾಡ್ತಾರೆ ಅಂದರೆ, ಅವರು ಸಾವಿತ್ರಿಬಾಯಿ ಫುಲೆ ಅವರ ತ್ಯಾಗ ಮತ್ತು ಬಲಿದಾನಗಳು ಎಷ್ಟು ಮೇರು ಸ್ಥಾನದಲ್ಲಿ ಇರ್ತದೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ಅನಿಸ್ತದೆ. ಅದಕ್ಕೋಸ್ಕರ ಇಲ್ಲಿ ನಾವು ಈ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ನಿಜವಾಗ್ಲೂ ಇಂಥ ದಿನಗಳನ್ನು ಹೆಚ್ಚು ಹೆಚ್ಚು ನಮ್ಮ ಜನ ಆಚರಿಸ್ಬೇಕು. ಆಚರಿಸೋದ್ರ ಮೂಲಕ ಆ, ಇತಿಹಾಸದಲ್ಲಿ ಮರೆಯಾಗಿರುವಂಥ ಸಾವಿತ್ರಿಬಾಯಿ ಫುಲೆಯವರ ಹೆಸರನ್ನು ಮತ್ತೆ ಮರುಜೀವಗೊಳಿಸಬೇಕು ಅನ್ನೋದನ್ನು ಅಂತ ನಮ್ಮ ಎಲ್ಲ ಸ್ನೇಹಿತರು ಮಾಡ್ತಿರುವಂಥ ಕೆಲಸಕ್ಕೆ ನಾನು ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನ ಹೇಳಿಸಿ ನನ್ನ ಮಾತು ಮುಗಿಸ್ತೀನಿ. Thank you.
ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಮೂರರಂದು ಸಾವಿತ್ರಿಬಾಯಿ ಫುಲೆ ಅವರು ಈ ಭಾರತ ದೇಶದಲ್ಲಿ ಹುಟ್ಟುತ್ತಾರೆ. ಮಹಾರಾಷ್ಟ್ರದ ಸಾತ್ಪುರ್ ಜಿಲ್ಲೆಯ ನಾಗಮ್ ಎಂಬ ಗ್ರಾಮದಲ್ಲಿ ಸಾವಿತ್ರಿಬಾಯಿ ಫುಲೆರವರು ಅವರು ಜನ್ಮ ಪಡಿತಾರೆ. ಅಲ್ಲಿ ಅವರು ಅರವತ್ತಾರನೇ ವಯಸ್ಸಲ್ಲಿ ಸಾವಿರದ ಒಂಟು ಎಂಟುನೂರ ತೊಂಬತ್ತ ಒಂಬ ತೊಂಬತ್ತೇಳರಲ್ಲಿ ಅವರು ಅರವತ್ತಾರನೇ ವಯಸ್ಸಲ್ಲಿ ಅಕಾಲಿಕ ಪ್ಲೇಗ್ ರೋಗದಿಂದ ಮರಣ ಹೊಂದ್ತಾರೆ. ಅವರು ಸೊಮ ಸಾವಿರದ ಒಂಬೈನೂರ ನಲವತ್ತೆಂಟು ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಅವರು ಒಂದು ಶಾಲೆಯನ್ನು ಕಟ್ಟಿ ಶಾಲೆಗೆ ಮಕ್ಕಳನ್ನ ಸೇರಿಸ್ತಾರೆ. ಆ ಕಾಲದಲ್ಲಿ ಮ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಿಸೋದೇ ದೊಡ್ಡ ವಿಚಾರ ಆಗಿತ್ತು. ಅಂಥ ಸಮಯದಲ್ಲೂ ಕೂಡ ಅವರು ಒಂದು ಶಾಲೆಯನ್ನು ಕಟ್ಟಿ ಶಾಲಾ ಬಾಲಿಕೆಯನ್ನೆಲ್ಲ ಇದು ಮಾಡಿ ಶಿಕ್ಷಣ ಕೊಡಿಸಿದಂಥ ಇವು ಸಾವಿತ್ರಿಬಾಯಿ ಫುಲೆ ಅವರು. ಆಮೇಲೆ ಸಾವಿತ್ರಿಬಾಯಿ ಫುಲೆ ಅವ್ರನ್ನ ಅಕ್ಷರದವ್ವ ಅಂತ ಕೂಡ ಕರೀತಾರೆ. ಅವ್ರದ್ದು ಸಮಾಜಕ್ಕೆ ಬಹಳಷ್ಟು ಕೊಡುಗೆ ಇದೆ. ಹೆಣ್ಮಕ್ಳು ಶಿಕ್ಷಣದ ಪರವಾಗಿ ದನಿ ಧ್ವನಿ ಎತ್ತದವರೇ ಅವರು. ಹೆಣ್ಣಿಗೆ ಎಲ್ಲಿ ಕೀಳಾಗಿ ಕಾಣ್ತಿದ್ರು ಅಲ್ಲಿ ಹೆಣ್ಣು ಪ್ರ ಇದು ಏನು ಶಿಕ್ಷಣ ಪಡಿಬೇಕು ಅನ್ನೋ ಇದನ್ನು ಮಾಡಿದವರೇ ಅವರು. ಹಾಗಾಗಿ ಅವ್ರದ್ದು ನೂರ ತೊಂಬತ್ತೈದನೇ ಜಯಂತಿಯನ್ನು ಅರಳ್ಳಿ ಗುಡದಳ್ಳಿ ನಿವಾಸಿಗಳಾದಂಥ ನೀವೆಲ್ಲರೂ ಮಾಡಿದ್ರ ನಮಗೂ ಬಹಳ ಸಂತೋಷದ ವಿಚಾರ. ಹಾಗಾಗಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.